ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವೈರಾಗ್ಯ ಚಕ್ರವರ್ತಿ ಚರಕುಲ ಸಾರ್ವಭೌಮರಾದ ಜಗದ್ಗುರು ಶ್ರೀ ಮಡಿವಾಳೇಶ್ವರ ಮಠ ಬೈಲಹೊಂಗಲ 43ನೇ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ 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 ಪರಮ ಪೂಜ್ಯ ಶಿವಶರಣೆ ತಂಗ್ಯಮ್ಮ ತಾಯಿಯವರ 79ನೇ ಜಯಂತ್ಯೋತ್ಸವ ಅಂಗವಾಗಿ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮಡಿವಾಳೇಶ್ವರ ಸ್ವಾಮೀಜಿ ಪೀಠಾಧಿಕಾರಿ ಮಡಿವಾಳೇಶ್ವರ ಮಠ ಬೈಲಹೊಂಗಲ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರಪ್ರಥಮವಾಗಿ ಶ್ರೀ ಗುರು ಮಡಿವಾಳೇಶ್ವರ ಮೂರ್ತಿ ಹಾಗೂ ಜ್ಯೋತಿಯ ಮೆರವಣಿಗೆ ಪಟ್ಟಣದಲ್ಲಿ ಜರುಗಿತು. ಮೊದಲನೆಯ ದಿವಸ ಮಠದಿಂದ ಪ್ರಾರಂಭವಾಗಿ ಗಂಗೆ ಗೌರಿ ನಗರ, ಇಂದಿರಾನಗರ, ಶಕ್ತಿದೇವಿ ದೇವಸ್ಥಾನ, ಧಾರವಾಡ ರಸ್ತೆ, ಈಟಿ ಬಸವೇಶ್ವರ ದೇವಸ್ಥಾನ ಮುಖಾಂತರ ಉದ್ಭವ ಚನ್ನ ಬಸವೇಶ್ವರ ದೇವಸ್ಥಾನಕ್ಕೆ ಮುಕ್ತಾಯವಾಯಿತು.
ತುಂಬಾ ಪಾದಯಾತ್ರೆ ಮಾಡಿದಾರೆ ಅವ್ರು. ಯಾವಾಗ್ಲೂ ಯಾವ ಗಾಡ್ಯಾಗ ಹೋಗಿಲ್ಲ, ಇದನ್ನು ಮಾಡಲ್ಲ. ಕಾಶಿ ಮಠ ನಡ್ಕೊಂತ ಹೋಗಿ ನಡ್ಕೊಂತ ಮಾಡಿ ಬಂದಂತ ಏಕೈಕ ವ್ಯಕ್ತಿ ಅಂದ್ರೆ ಯಾರಪ್ಪ ಅಂದ್ರೆ ಮಡವಾಳಜ್ಜ. ಅವರು 12ನೇ ವಯಸ್ಸಿದಾಗನ ಕಾಶಿ ಕಂಡು ವಿದ್ಯಾಭ್ಯಾಸ ಮುಗಿಸಿ ಬಂದರು. ಅವರು ಪ್ರತಿದಿನ ಲಿಂಗ ಪೂಜೆಕ್ಕ ಉಳವಿಗೆ ಹೋಗಿ ಪ್ರತಿದಿನ ತುಂಬಿ ಹೂವು ಅಂತ ಬರ್ತಿದ್ದವು, ಸಣ್ಣ ಬಿಳಿ ಹೂವು ಇರ್ತಾನ, ಅವನ್ನ ಲಿಂಗ ಪೂಜೆಗೆ ಉಳವಿಗೆ ಹೋಗಿ ತಗೊಂಬಂದಂತ ಮಡವಾಳಜ್ಜ ಅಂತ ತಪಸ್ವಿ, ಅಂತ ಜ್ಞಾನಿ. ಅದು ಇದರಿಂದ ಯೋಗದಿಂದ ಇಲ್ಲಿದ್ದಾನಂದ್ರ ಅಲ್ಲಿ ಇರ್ತಿದ್ದ, ಅಲ್ಲಿದ್ದಾನಂದ್ರ ಇಲ್ಲಿ ಇರ್ತಿದ್ದ. ಇದೆಲ್ಲ ಯಾವಾಗ ಸಾಧ್ಯ ಅಂದ್ರ ಇಡೀ ಜಗತ್ತಿನ ತುಂಬಾ ಪಾದಯಾತ್ರೆ ಮಾಡಿದಾನ ಮಡವಾಳಜ್ಜ. ಅಂದ್ರ ಈ ಮಡವಾಳಜ್ಜನ ಜೊತೆ ನಾವು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ವು ಅಂದ್ರ ನಮಗ್ ಎಲ್ಲಾ ರೀತಿಯಿಂದ ಆರೋಗ್ಯದಿಂದ ಆಗಿರ್ಬೋದು, ಮನಸ್ಸಿನಿಂದ ಎಲ್ಲವನ್ನೂ ಸುಧಾರಣೆ ಆಕತಿ. ಅದಕ್ಕ ಗುರು ಮಡವಾಳಜ್ಜ ನಮ್ಮನೆ ಬಾಗ್ಲಕ್ಕ ಬರ್ತಾನ, ಅವನ ದರ್ಶನ ಮಾಡಿ ನಮ್ಮ ಜೀವನ ಪವಿತ್ರಗೊಳಿಸ್ಕೊಳ್ಳೋಣ. ಈಗ 15 ದಿನ ಮಡವಾಳಜ್ಜನ ಜೀವನ ದರ್ಶನ ಪ್ರವಚನ ಐತಿ, ನೀವೆಲ್ಲಾರು ಅದನ್ನ ಉಪಯೋಗ ತಗೋರಿ.